ಹಾಯ್, ನಮಸ್ಕಾರ ಎಲ್ರಿಗೂ. Good morning, welcome back to my channel
Khushi happy mood
vlogs in Kannada. ಇವತ್ತು ಶನಿವಾರ ಬೆಳಗ್ಗೆ ಆಲ್ರೆಡಿ ಮಗಳು ಕೂಡ ರೆಡಿಯಾಗಿದ್ದಾಳೆ. ಇವತ್ತು ಎರಡನೇ ಎಕ್ಸಾಮ್ ಇರೋದ್ರಿಂದ ಇವತ್ತು ಬಂದು ಕಂಪ್ಯೂಟರ್ ಎಕ್ಸಾಮು.
ಕಾಮನ್ಲಿ ಇರಲ್ಲ ನಮ್ಗೆ ಸ್ಯಾಟರ್ಡೆ
ಸ್ಯಾಟರ್ಡೆ ಲೀವ್ ಇರುತ್ತೆ. ಇವತ್ತು ಎಕ್ಸಾಮು ಇರೋದ್ರಿಂದ ಏನೋ ಗೊತ್ತಿಲ್ಲ, ಸೆಕೆಂಡ್ ಸ್ಯಾಟರ್ಡೆ ಕೂಡ ಏನೋ ಇವತ್ತು ಸ್ಕೂಲ್ ಇಟ್ಟಿದ್ದಾರೆ. ಇವತ್ತು ಕಂಪ್ಯೂಟರ್ ಎಕ್ಸಾಮು ಹೋಗೋದಕ್ಕೆ ಕೂಡ ರೆಡಿಯಾಗಿದ್ದಾಳೆ. ತಲೆ ಬಾಚಬೇಕು. ನಾನಿಲ್ಲಿ ಬಂದು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ಅವಲಕ್ಕಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಒಗ್ಗರಣೆ ಕೂಡ ಹಾಕಿದ್ದೀನಿ. ಬನ್ನಿ, ಇವತ್ತಿನ ಲಾಗು ಹೇಗೋಗುತ್ತೆ ಅಂತ ನೋಡೋಣಂತೆ. Good morning Khushigowda.
Good morning.
Khushigowda ಕಣ್ಣೆಲ್ಲ ಊದ್ಕೊಂಡಿದ್ದಾವೆ. <laughs> ಏಂಕೆ ಖುಷಿಗೌಡ ಕಣ್ಣೆಲ್ಲ ಊದ್ಕೊಂಡಿದ್ದಾವೆ?
ನೆನ್ನೆ ರಾತ್ರಿ ಎಲ್ಲ ಕುತ್ತಿ ಹೋದೆ.
ನಿದ್ದೆ ಗಟ್ಟಿ ಓದ್ಬಿಟ್ಟಿದ್ದಾರೆ ಖುಷಿಗೌಡ ಅವರು, ಅದರಿಂದ ಕಣ್ಣೆಲ್ಲ ನೋಡಿ ಊತ ಬಂದಿದೆ. ಓಕೆ, ನೋಡೋಣ ಇವತ್ತಿನ ಲಾಗ್ ಹೇಗಿರುತ್ತೆ ಅಂತ. ಮತ್ತು ಹೊರಗಡೆ ಹೋಗೋ ಅಂಥ ಪ್ಲ್ಯಾನ್ ಕೂಡ ಇದೆ. ಏಕೆ ಹೋಗ್ತಾ ಇರೋದು ಅನ್ನೋದು ಲಾಗ್ನ ಕಂಟಿನ್ಯೂ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ.
ಹೇಳ.
ಸದ್ಯಕ್ಕೆ ಇವಾಗ ತಿಂಡಿ ಎಲ್ಲ ರೆಡಿ ಮಾಡಿ ಮಗಳು ತಲೆ ಬಾಚಿ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಆನಂತರ ನಿಮ್ಮ ಜೊತೆ ಸಿಗ್ತೀನಿ.
ಬಾಯ್.
ನೋಡಿ, ಫೈನಲಿ ಅವಲಕ್ಕಿ ರೆಡಿ ಆಯಿತು. ಇಲ್ಲಿ ಮಗಳಿಗೆ ಕೂಡ ಹಾಕಿ ಇಟ್ಟಿದ್ದೀನಿ, ಅವಳಿಗೆ ಕೊಡಬೇಕು. ಬನ್ನಿ, ಇವಾಗ ಖುಷಿಗೌಡಗೆ ತಿಂಡಿ ಕೊಟ್ಬಿಟ್ಟು ತಲೆ ಬಚ್ಚೋಣ. ನೋಡಿ, ಓದ್ಕೊಂಡು ಕೂತಿದ್ದಾರೆ ತಮ್ಮ. ಹೇಗಿದೆ ಖುಷಿಗೌಡ? ಸೂಪರ್. ತಿನ್ನು ಬೇಗ, ಟೈಮ್ ಆಗಿದೆ. ನೋಡಿ, ತಲೆ ಎಲ್ಲ ಬಾಚಾಯ್ತು. ಇವಾಗ ತಿಂಡಿ ತಿಂತಾ ಇದ್ದಾಳೆ. ಈಗ ಹೊರಡಬೇಕು. Okay, all the best Khushigowda.
Thank you.
Next exam ಮುಗಿಸ್ಕೊಂಬತ್ತು ಸಿಗೋಣ. ಬಾಯ್. ಖುಷಿಗೌಡ ಬಂದು ಇವಾಗ ಬಟ್ಟೆ ಚೇಂಜ್ ಮಾಡ್ತಾ ಇದ್ದಾರೆ ಹೊರಗಡೆ ಹೋಗೋದಕ್ಕೆ. ಬಟ್ಟೆ ಎತ್ಕೊತಾ ಇದ್ದಾರೆ ಅವ್ರದ್ದೆಲ್ಲ. ಯಾವ ಬಟ್ಟೆ ಹಾಕೋತಾ ಇದ್ದೀರಾ ಖುಷಿಗೌಡ ಅವರೇ?
ನೋಡ್ತಾ ಇದ್ದೀನಿ, ಯಾವುದು ಚೆನ್ನಾಗಿಲ್ಲ.
ಇದಿಬ್ರದ್ದು ವಾರ್ಡ್ರೋಬು, ಇಬ್ಬರು ಬಟ್ಟೆ ಇದೆ ಇಲ್ಲೇ.
ಇದೆರಡು ನಂದು, ಅದೊಂದು ಒಂದು.
ನೋಡಿ, ಫೈನಲಿ ಹೊರಟ್ವಿ. ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಖುಷಿಗೌಡ?
ಅದಾದ್ಮೇಲೆ
ಅಲ್ಲಿ ಹೋದ್ಮೇಲೆ ಹೇಳ್ತೀರಾ? ಇವಾಗಲೇ ಹೇಳಲ್ವಾ ನಮಗೆ? ಏನೋ ಸೀಕ್ರೆಟಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಮಗೂ ಗೊತ್ತಿಲ್ಲ ಎಲ್ಲಿ ಹೋಗ್ತಾರೆ ಅಂತ.
ಒದ್ದೊದ್ದೊದ್ದೊದ್ದೊದ್ದೊದ್ದೊದ್ದೊದ್ದು.
ನಿಜಾಗ್ಲೂ.
ಎಲ್ಲ ಗೊತ್ತು ನಮ್ಮ ಅಮ್ಮಗೆಲ್ಲ ಗೊತ್ತು.
ನಿಜ ಗೊತ್ತು. ಮಕ್ಳಿಗೆ ಮಾತ್ರ ಗೊತ್ತು, ನಮಗೆ ಗೊತ್ತಿಲ್ಲ.
ಅಮ್ಮಗೆಲ್ಲ ಗೊತ್ತು. ನಮ್ಮ ಅಮ್ಮ ಸುಳ್ಳು ಹೇಳ್ತಾರೆ, ನಂಬೇಡಿ, ನಾವು ನಂಬೇಡಿ.
ತೋರಿಸ್ತಾ ಅದು ನೋಡಿ ಹೇಳ್ತಾವನ ಗೊತ್ತಿಲ್ಲ. ನಿನಗೆ ಬಂದಿಲ್ಲ ದುಡ್ಡು, ನನಗೆ ಫೈನ್ ಆಗಿದೆ. ಹಾಂ, ಬರಲ್ಲ ಅದು. ನಾನು ಬೇರೆ ಕ್ಯಾಶ್ ಇದೆ, ನೀನು ಬೇರೆ ಹತ್ರ ಇಸ್ಕೋಬೇಕು. ಅದಕ್ಕೆ ನಿಂಗೆ ಮಂಡೆ ಕೊಡ್ತೀನಿ ನಾನು.
ಫೈನಲಿ ನಾವು ಬಂದಿದ್ದೀವಿ ಮೆಜೆಸ್ಟಿಕ್ಗೆ ಶಾಪಿಂಗ್ ಮಾಡೋದಕ್ಕೆ. ಫಸ್ಟ್ ಶಾಪಿಂಗ್ ಮಗನ ಸಾಕ್ಸ್ ತಗೊಂಡ. ಹಾಗೆ ಹೋಗ್ತಾ ಇದ್ದೀವಿ. ಇವತ್ತು ಮೆಜೆಸ್ಟಿಕ್ಕಲ್ಲಿ ಪಿತೃಪಕ್ಷ ಪೂಜೆಗೆ ಶಾಪಿಂಗ್ ಅಂತ ಬಂದಿರೋದು. ಹೋಗ್ತಾ ಇರ್ಬೋದು.
ನಂಗೆ ಅದು ಫ್ಲವರ್ದು ಕ್ಲಿಪ್ಪು ತಗೊಬೇಕಂತ ಆಸೆ, ಆದರೆ ಅದು ಕ್ವಾಲಿಟಿ ಇಲ್ಲ.
ಹಾಂ ಹಾಂ ತಗೋಬೇಕಿತ್ತು. ಆ ಪಾಕೆಟ್ ತಗೋಬೇಕಿತ್ತು, ಒಂದು ಇಲ್ಲ ಕ್ಲಿಪ್ಗಳು. ಇಟ್ಕೊನೆ ಮಮ್ಮಿನ. ಇವಾಗ ನಾವು ಬಂದಿದ್ದೀವಿ ಫಸ್ಟ್ ಊಟ ಮಾಡೋಣ ಅಂತ ಸುಖ್ ಸಾಗರ್ ಹೋಟೆಲ್ಗೆ. ನಮ್ಗೆ ಊಟ
ನಿನಗೆ ನಾರ್ತ್ ಇಂಡಿಯಾನ ಸೌತ್ ಇಂಡಿಯಾನ?
ಯಾವುದಾದ್ರೂ ಓಕೆ.
ಬಸ್ ಬಸ್ हम लोगों को अभिषेक ಪೂರಿ ತಿಂತೀರಾ? ಪೂರಿ ಚಲೋ.
ಆಲೂ ಪರೋಟ, ಮಗಳದು ಫ್ರೈಡ್ ರೈಸ್. ನಾವು ಮೀಲ್ಸ್ ತೊಗೊಂಡಿದ್ವಿ.
ಸ್ಯಾರಿ ಎರಡು ನಾನೇ ಚೂಸ್ ಮಾಡಿದ್ದು.
ನಾನೇನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಾಗ್ತಿಲ್ಲ.
79.
ಏನೇನೋ ಮಾಡ್ತಾ ಇದ್ದೀನಿ, ಹಿಂಗೆ ಮಾಡ್ತೀನಿ.
39 5. ನಾವು ಆಟೋದಲ್ಲಿ ಹೋಗ್ಬಿಟ್ಟಿಲ್ಲ. ಇನ್ನೊಂದು 500. ಇಲ್ಲ ಸರ್, ಸಾಕು.
ಯಾ ಜಿಗ್ಗು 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 ಜಿಗ್ಗು.
ಏನೋ ಬರುತ್ತೆ ಎಲ್ಲ ತಂದಿರೋ.
ನನ್ನ ಮೇಲೆ ಬರ ಬೀಳ್ತೈತಿ ಏನು?
ಆಟೋ ಬುಕ್ ಮಾಡ್ಬೇಕಂತ.
ಪ್ರಾಣಿಗಳ ಜೊತೆ ಆಡಕ್ಕ ಹೋದ್ರೆ ಫಸ್ಟ್ ಶ್ರೀಲಂಕಾಗೆ ಹೋಗ್ಬಿಟ್ಟು ಬರೋಣ. ಶ್ರೀಲಂಕಾ, ಅಂಡಮಾನ್, ಶ್ರೀಲಂಕಾಗೆ ಹೋಗ್ಬಿಟ್ಟು ಬರೋಣ ಫಸ್ಟ್.
ಕಾಣ್ತಿದ್ಯಾ ದಾರ ಇಲ್ಲ, ಟ್ರಾನ್ಸ್ಪರೆಂಟ್ ಇದು.
ಅಂಡಮಾನ್ಗೆ ಏನಕ್ಕೆ?
ನೋಡಿ, ಮನೆಗೆ ಬಂದ್ವಿ ಎಲ್ಲರೂ ಕೂಡ. ಮನೆಗೆ ಬಂದು ಇನ್ನೊಂದು ಸರ್ತಿ ಶಾಪಿಂಗ್ ಹೋಗ್ತಾ ಇದ್ದೀವಿ ನಾವು. ಒಂದು ವಿಡಿಯೋ ತೋರಿಸ್ತೀನಿ, ಚಿಪ್ಸ್ ಬರ್ತೀನಿ. ಗೌರಮ್ಮ ನೋಡಿ ಗಣೇಶ್.